ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಸಾನ್ವಿಗೆ ಟೆಲಿವಿಷನಲ್ಲಿ ಹೆಂಗೆ ಮಾತಾಡೋದು ಏನು ಅಂತಂದು ಈಗ ಒಂದು ಪಾಠ ಕೊಟ್ಟಿದ್ದಾರೆ. ಅಂದರೆ ಕನ್ವರ್ಸೇಷನ್ ಮಾತಾಡೋದು ಹೇಗೆ ಅಂತ ಅವಳಿಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ಬರ್ರಿ ನೋಡೋಣ. ಹಾಯ್ ಸಾನ್ವಿ, ನಾ ಹೇಗೆ ಹೇಳ್ಕೊಡ್ಲಿ? ಹಾಂ, ಓಕೆ. ನೋಡು, read the telephonic conversation between Nandini and Mohan. ಈಗ ನೀನು ನಿನ್ನ ಫ್ರೆಂಡ್ ಅನ್ಕೋ. ನಿನ್ನ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಯಾರು? ಅನುಷ್ಕಾ. ಅನುಷ್ಕಾ ಫೋನ್ ಮಾಡ್ತಿ. ಅನುಶ್ರೀ. ಅನುಶ್ರೀ ಫೋನ್ ಮಾಡ್ತಿ ಅಂತ ಅನ್ಕೋ. ಈಗ try to enact it in the classroom, taking roles of Nandini and Mohan, Saanvi and Anushree. Okay. ಹಾಂ, ಬಾಯ್ಸ್ ಯಾರ ಫ್ರೆಂಡ್ ಇಲ್ಲ? ಇಲ್ಲ. ಹಾಂ, ಓಕೆ. ಈಗ ನಂದಿನಿ. ನಂದಿನಿ ಅಂದ್ರೆ ನೀನ ಅನ್ಕೋ, ಇಲ್ಲ ಅತ್ತ ನಿಮ್ಮ ಹೆಸರು ನೆನ್ಪಿಟ್ಕೋ. ಹೇಳು, ನಂದಿನಿ.
ನಂದಿನಿ.
ಹೆಲೋ.
ಹೆಲೋ.
ನಂದಿನಿ ಅಂತ ಹೆಲೋ ಅಂತ. ಮೋಹನ್.
ಮೋಹನ್.
Hello Nandini.
Hello Nandini.
Mohan.
Mohan.
Here.
Here.
How are you?
How are you?
Mohan ಕೇಳ್ತಾನ, how are you ಅಂತ ಕೇಳ್ತಾನ. ಆಮೇಲೆ ನಂದಿನಿ, oh fine.
Oh fine.
Thank you.
Thank you.
Mohan.
Mohan.
And you?
And you?
ಈಗ ನಿಮ್ಮ ಫ್ರೆಂಡಿಗೆ ಯಾವಾಗ ಅಪರೂಪ ಫೋನ್ ಹಚ್ಚಿರ್ತಿ. ಫೋನ್ ಹಚ್ಚಿದಾಗ ಹೆಲೋ, ಆರಾಮಿದೀನ ಅಂತ ಕೇಳ್ತಿ. ಆಕಿ ಹ್ಞೂ ಆರಾಮಿದೆ, ನೀ ಆರಾಮಿದಿ ಅಂತ ಕೇಳ್ತಾಳ. ಅವಾಗ ನೀನು ಹ್ಞೂ ಫೈನ್. ನನ್ನ ಮೋಹನ್ ಹೇಳ್ತಾನ, fine, thanks.
Fine.
Thanks. Okay. Nandini.
Nandini.
Nandini ಹೇಳ್ತಾಳ, ಮೋಹನ್.
ಮೋಹನ್.
Next Sunday we are planning to go for a picnic.
Next Sunday we are planning to go for a Picnic.
Please come with us.
Please Come with us.
ಹಾಂ, ನಾವು ನೆಕ್ಸ್ಟ್ ಸಂಡೇ ನಾವು ಏನು ಪಿಕ್ನಿಕ್ ಹೊಂಟೇವಿ, ನೀ ಬರ್ತೀಯೇನು, ನಮ್ಮ ಜೊತೆ ಬಾ ಅಲ್ಲ ಅಂತ ಹೇಳ್ತಾಳ. ಯಾರು? ನಂದಿನಿ. ಯಾರಿಗೆ ಹೇಳ್ತಾಳ? ಮೋಹನಿಗೆ ಹೇಳ್ತಾಳ. Please come with us, ನಮ್ಮ ಜೊತೆಗೆ ನೀನು ಬಾ ಅಂತ ಹೇಳ್ತಾಳ ನಂದಿನಿ. ಯಾರಿಗೆ ಹೇಳ್ತಾಳ?
Mohan.
ಮೋಹನಿಗೆ ಹೇಳ್ತಾಳೆ. ಎಲ್ಲಿಗೆ ಹೊಂಟಿರ್ತಾರ ಅವರು?
Picnic.
Yes, good. Mohan.
Mohan.
That's nice.
That's nice.
I will ask my parents.
I
I will ask my parents.
I will ask my Parents.
If they agree,
If they agree, I am ready To come.
I am ready to come. Nandu.
Nandu.
ಏನಂತ ಹೇಳ್ತಾಳ? ಓ ಹೌದಾ, ಒಳ್ಳೆ ವಿಚಾರ. ನಾನು ನಮ್ಮ ತಂದೆ ತಾಯಿ, ನೀ ಎಲ್ಲರೂ ಹೋಗ್ಬೇಕಂತ ನಿಮ್ಮ ಪಪ್ಪ ಮಮ್ಮಿ ಕೇಳ್ತಿಲ್ಲೋ, ಕೇಳ್ಬಿಟ್ಟೆ ಹೋಗ್ತಿ. ನಾನು ನಮ್ಮ ತಂದೆ ತಾಯಿ ಕೇಳ್ತೇನೆ ಅಂತ ಕೇಳ್ತೇನೆ, ಅವ್ರು ಒಪ್ಪಿದರೆ ನಾನು ಬರೋಕೆ ರೆಡಿ ಇದ್ದೀನಿ ನಂದು ಅಂತ ಹೇಳ್ತಾನೆ. ನಂದು ಅಂದರೆ ನಂದಿನಿ. ಓಕೆ, ನೆಕ್ಸ್ಟ್ ನಂದಿನಿ ಹೇಳ್ತಾಳು, ಓಕೆ ಯಾರ್, ಟಾಕ್. ಓಕೆ ಯಾರ್.
Okay, yaar.
Talk to your parents today itself and Come and call me back.
Talk to your parents today itself And call me Back.
Okay, ಆಯಿತು, ನಿಮ್ಮ ಪೇರೆಂಟ್ಸ್ ಕೇಳಿಬಿಟ್ಟು ನೀನು ಆಮೇಲೆ ನನಗೆ ಫೋನ್ ಮಾಡಿ ಹೇಳು, ಏನು ವಿಚಾರ, ಹೋಗಕ್ಕೆ ಹ್ಞೂ ಅಂದರೋ ಇಲ್ಲೋ ಅಂತ ನನಗೆ ಒಂದು ಮಾತು ತಿಳಿಸು ಅಂತ ಹೇಳ್ತಾನೆ. ಯಾರು? ಮೋಹನ್. ನಂದಿನಿ ಹೇಳ್ತಾನೆ. ನಂದಿನಿ ಓಕೆ ನಂದು, ನಮ್ಮ ಮೋಹನ್ ಹೇಳ್ತಾನೆ, ಓಕೆ ನಂದು, ಬಾಯ್.
Okay Nandu, bye.
Take care.
Take care.
Nandini ಹೇಳ್ತಾನೆ, you too.
You too.
Take care.
Take care.
Mohan.
Mohan.
Bye.
Bye.
ಏನಂತ ನಿಮ್ಮ ತಂದೆ ತಾಯಿ ಏನು ಹೇಳ್ತಾರ ಅದನ್ನು ತಿಳ್ಕೊಂಬಿಟ್ಟು ನನಗೆ ಫೋನ್ ಹಚ್ಚಿ ಹೇಳು. ಓಕೆ ಬಾಯ್ ಅಂತ ಹೇಳ್ತಾಳ. ಅವನು ಕೂಡ ಓಕೆ ನಿಂಗೂ ಕೂಡ ಬಾಯ್, ಟೇಕ್ ಕೇರ್ ಅಂತ ಹೇಳ್ತಾಳ. ಯಾರು?
Nandini.
Nandini. ಇದ್ರದ್ದೇನು ಫೋನಾಗ ಮಾತಾಡುವಾಗ ಹೆಂಗೆ ಮಾತಾಡಬೇಕು ಏನು, ನಿಮ್ಮ ಫ್ರೆಂಡ್ಸ್ ಫೋನ್ ಹಚ್ತಿರ್ತಾರಲ್ಲ, ನಿಮ್ಮ ಮಾತು ಏನಂತ ಮಾತಾಡ್ತೀಯ ಅವ್ರ ಜೊತೆಗೆ?
ಹಾಂ. ಅಕ್ಕ, ಪೇಲ ಆರಾಮದಿ ಇಲ್ಲ ಅಂತ ಕೇಳ್ತೀನಿ.
ಹಾಂ, ಆಮೇಲೆ ಜೋರು ಮಾತಾಡು. ಹಾಂ.
ಆರಾಮದಿ ಇಲ್ಲ ಅಂತ ಕೇಳ್ತೀನಿ ಅಕ್ಕ. ಆಮೇಲೆ ನಾಷ್ಟ ಆಯ್ತು ಇಲ್ಲ ಅಂತ ಕೇಳ್ತೀನಿ ಅಕ್ಕ.
ಹಾಂ. ಹಾಂ.
ಆಮೇಲೆ ಅಭ್ಯಾಸ ಏನಾರ ತಿಳಿಲಿಲ್ಲ ಅಂದ್ರೆ ಆಕಿನ ಕೇಳ್ತೀನಿ.
ಹಾಂ, ಅಭ್ಯಾಸದ ಕೇಳಾಕ ನೀನು ಫೋನ್ ಹಚ್ತಿ.
ಹಾಂ.
ಅದು ಒಂದು ಕನ್ವರ್ಸೇಷನ್ ಫೋನಲ್ಲಿ ಮಾತಾಡೋದು ಹಿಂಗೆ ಹಿಂಗೆ ಅಂತಂದು, ಹೌದಿಲ್ಲ? ಅವರು ಕೂಡ ಈಗ ಹೊರಗೆ ಹೊಂಟಿದ್ದ, ಆಕಿ ಪಿಕ್ನಿಕ್ಗೆ ಹೊಂಟಿದ್ಲು. ಆಕಿ ಏನಂದ್ಲ, ಮೋಹನಿಗೆ ಕೇಳಿದ್ಲು, ಬರ್ತೀ ನೀನಂತ.
ಹಾಂ.
ಅವನೇನಂದ, ನಮ್ಮ ಪೇರೆಂಟ್ಸ್ ಕೇಳ್ಬಿಟ್ಟು ಫೋನ್ ಕೇಳ್ಬಿಟ್ಟು ಏನಂತ ಹೇಳ್ತೀನಿ ಅಂತಂದ. ಈ ನಿನ್ನೆಲ್ಲರೂ ಹೋಗ್ಬೇಕಂತ ನಿಮ್ಮ ತಂದೆ ತಾಯಿ ಕೇಳ್ತಿಲ್ಲೋ?
ಹಾಂ.
ಕೇಳ್ಬಿಟ್ಟು ಏನು ಮಾಡ್ತಿ? ಹಾಂ, ಕೇಳ್ಬಿಟ್ಟು ಹೋಗ್ತಿ.
ಹಾಂ.
ಇಲ್ಲ ಅವ್ರು ಬೇಡ ಅಂದ್ರೆ?
ಮನ್ಯಾಗ ಸುಮ್ಮನೆ ಕುಂತ.
ಹಾಂ, ಬೇಡ ಅಂದ್ರೆ ಹೋಗು ಅಂದ್ರೆ ಹೋಗ್ತಿ, ಹೌದಿಲ್ಲ? ಹಠ ಮಾಡಿ ಹೋಗೋಂಗಿಲ್ಲ. ಹಠ ಮಾಡಿ ಹೋಗ್ತೀನಿ ನೀನು?
ಇಲ್ಲ.
ಹೋಗ್ಬೇಡವ್ವ ಸಾನ್ವಿ ಅಂದ್ರೆ ಹೋಗಂಗಿಲ್ಲ, ಹೌದಾ?
ಇಲ್ಲ.
ಬೇಡ ಅಂತಂದ್ರೆ ಹೋಗೋದಿಲ್ಲ, ಹೋಗು ಅಂದ್ರೆ ಹೋಗ್ತಿ.
ಹಾಂ.
ಏನ ಕೇಳ್ಬೇಕಂತಂದ್ರೆ ಏನು ಮಾಡಬೇಕು? ನಿಮ್ಮ ಪೇರೆಂಟ್ಸ್ನ ಕೇಳ್ಬಿಟ್ಟು ಹೋಗ್ಬೇಕು. ಅವ್ರ ಪರ್ಮಿಷನ್ ಕೊಟ್ರೆ ಹೋಗ್ಬೇಕು, ಇಲ್ಲ ಅಂತಂದ್ರೆ ಇಲ್ಲ. ತಿಳಿತು? ಎಸ್, ಇದು ತಿಳಿತು. ಇದು ನಾಳೆ ಓದ್ಕೊಂಬರ್ಬೇಕು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ, ಇದಿಷ್ಟರಲ್ಲಿ ನಿನಗೆ ಯಾವ ವರ್ಡ್ಸ್ ಹೇಳಕ್ ಬರೋಂಗಿಲ್ಲ, ಏನಾರ ಡಿಕ್ಷನರಿ ಐತಲ್ಲ, ಹಾಂ, ಅದ್ರ ಹುಡುಕ್ಬಿಟ್ಟು ಬರೀಬೇಕು.
ಹಾಂ.
ಅದನ್ನು ನಾನು ಮಂಡೇ ನಿಂಗೆ ಕೇಳ್ತೇನಂತ, ಓದೋದು ಹೆಂಗೆ ಓದಿ ಏನಂತಂದು ಎಲ್ಲ ಓದಾಕ ಬರಬೇಕು. ಗೊತ್ತಾತು ಏನಾ?
ಹಾಂ.
ನೆಕ್ಸ್ಟ್ ನೋಡುನು ಏನಂತ, ಆಮೇಲೆ ನೆಕ್ಸ್ಟ್ ಇದು ನೋಡುನು, ಆಮೇಲೆ ಇದನ್ನ ಹೇಳ್ಕೊಡ್ತೀನಿ. ಓಕೆ,
ಹಾಂ.
ತಿಳಿತನ ಹೇಳಿದ?
ಹಾಂ.
ನೀವು ಏನು ಮಾಡತ್ತೀರಿ?
ಓದಾಕಂತ.
ಹಾಂ, ಓದ್ಕೋರಿ ಅಷ್ಟು ತನ. ನೀನು?
ಹಾಂ ಹಾಂ ಅದೇ ಆತು. ಜನವರಿ ಫೆಬ್ರವರಿ ಇನ್ನೂ ಎಷ್ಟೊತ್ತು ಬರೆಯೋದು? ಇನ್ನೂ ಅಲ್ಲೇ ಕುಂತೆ ಯಾವಾಗ ಬರೀತಿ ನೀನು? ವೇದಾಂತ ಬರ್ಯಾಕತ್ತಿ? ಏ ನೀನು ಸಂಡೇ ಮಂಡೇ ಏನು ಮಾಡ್ಯಾತಿ? ಯಾಕೆ ತಪ್ಪು ಬರೆಯತ್ತಿಲ್ಲ? ಎಲ್ಲ ತಪ್ಪದಾಗ ಅಳಸೆಲ್ಲ ಹಾಕೊಡ್ತೇನೆ, ಅಳಸ್ ಎಲ್ಲ ಮರ್ತೋಗಿ ಹೌದಿಲ್ಲ? ಅಳಸೆಲ್ಲ ಕೊಡಿಲ್ಲ, ಅಳಸು ಅಂತಿಲ್ಲ, ಹಾಕ್ಕೊಡ್ತೇನಂತ ಆಮೇಲೆ ಅಳಸಂತಿ. ನಾ ಹಾಕ್ಕೊಡ್ತೀನಿ, ಬರಿಬೇಕು. ಒಂದೊಂದು ಹಾಕ್ಕೊಡ್ಲಿ, ನಾ ಎಲ್ಲ ಮರ್ತವು. ಯಾಕೆ ಮರ್ತಿಯಲ್ಲ? ಯಾಕೆ ಮರ್ತಿಯಲ್ಲ ಹೇಳ. SUNDAY Sunday. MONDAY Monday. TUESDAY Tuesday. ಜೋರು ಹೇಳಕ್ ಆಗಂಗಿಲ್ಲ.
W
WEDNESDAY Wednesday.
Wednesday.
THURSDAY Thursday. FRIDAY Friday.
Friday.
SATURDAY
A
ನೋಡ, ಇದನ್ನೀಗ ಕಲಿಬೇಕು ನಾಳೆನಷ್ಟರಲ್ಲಿ. ತಿಳಿತು? ಏನು ತಿಳಿತ? ಎಲ್ಲ ಕಲ್ಕೋಬೇಕು, ಮರೆಯೋಂಗಿಲ್ಲ ಯಾವುದು. ಹಾಂ, ಓಕೆ, ಬಾಯ್. ಏನು ಬಾಯ್ ಎಲ್ರಿಗೂ.
Bye.
Okay, bye ಎಲ್ಲರಿಗೂ.